ಫ್ರೆಂಡ್ಸ್ ನಮಸ್ತೆ, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಒಂದು ಬ್ಯೂಟಿಫುಲ್ ಆದಂಥ ಒಂದು ಟಿಪ್ಸ್ ತೊಗೊಂಬಂದಿದ್ದೀನಿ. ಯಾಕಂದರೆ ಹಣಕಾಸಿನ ಸಮಸ್ಯೆ ಇರೋರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ನನಗೆ ತುಂಬಾ ಅನುಭವ ಆಗಿದೆ, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಇವತ್ತು ಬಂದಿರೋದು ಏಲಕ್ಕಿಯಿಂದ ಆಗುವ ಪ್ರಯೋಜನಗಳು, ಇದರಿಂದ ಏನೆಲ್ಲ ಲಾಭಗಳನ್ನ ನಾವು ಪಡ್ಕೋಬೋದು, ಇದರಿಂದ ಎಷ್ಟೆಲ್ಲ ಚಮತ್ಕಾರಗಳು, ಮತ್ತು ಹಾಗೆ ಹಣಕಾಸಿನ ಸಮಸ್ಯೆನೇ ಆಗಿರಲಿ ಮತ್ತು ಆರೋಗ್ಯ ಸಮಸ್ಯೆ ಆಗಿರಲಿ, ಎಲ್ಲದಕ್ಕೂ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ನಮಗೆ ಹಣಕಾಸು ಯಾಕಂದರೆ ತುಂಬಾ ದುಡ್ಡು ಕಾಸು ವಿಷಯದಲ್ಲಿ ತುಂಬಾ ಚಡಪಡಿಸ್ತಾ ಇರ್ತೀವಿ, ಎತ್ತಾಗ ಹೋದ್ರೂ ದುಡ್ಡು ಬರಲ್ಲ ಅಂತ ಅನ್ನಿಸ್ತದೆ. ತನ್ನಗೆ ತಾನೇ ಆಕರ್ಷಣೆ ಆಗಬೇಕು ದುಡ್ಡು. ಯಾಕಂದರೆ ದುಡ್ಡು ತನಗೆ ತಾನಾಗಿ ಯಾವುದೂ ಬರಲ್ಲ. ನಮ್ಮಲ್ಲಿ ಯಾವ್ದಾರು ಒಂದು ದೈವಶಕ್ತಿ ಇದ್ರೇ ಖಂಡಿತ ದುಡ್ಡು ತಾನಾಗೆ ನಮ್ಮ ಹತ್ರಕ್ಕೆ ಹುಡ್ಕೊ ಬರ್ಬೇಕು. ಯಾಕಂದರೆ ಒಂದೊಂದು ಅಗಳಿಗೂ ಒಂದೊಂದು ಋಣ ಇರುತ್ತೆ ಅಂತ. ಹಾಗೆ ದುಡ್ಡು ನಮ್ಮ ಕೈಲಿ ಓಡಾಡಬೇಕು ಅಂದರೆ ನಾವು ನ ಅದರದ್ದೇ ಆದಂಥ ಒಂದಷ್ಟು ನಿಯಮಗಳನ್ನ ನಾವು ಮಾಡಬೇಕು. ಯಾಕಂದರೆ ದೈವಶಕ್ತಿನೇ ನಮ್ಮ ಜೊತೆ ಇರಬೇಕಾಗಿರೋದು. ಹಾಗಾಗಿ ಇದರಿಂದ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಆಗಿ ಬಂದು ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಫಸ್ಟ್ ತಿಳಿಸ್ಕೊಡ್ತೀನಿ. ಆಮೇಲೆ ಆರೋಗ್ಯಕ್ಕೆ ಯಾವ್ಯಾವ ಥರ ಬೆನಿಫಿಟ್ ಇದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಬಂದು ನಾ ಇದು ಏಲಕ್ಕಿ. ಏಲಕ್ಕಿಯಿಂದ ಫಸ್ಟ್ ನಾವು ಏನಂದರೆ ತುಂಬಾ ದುಡ್ಡು ಕಾಸಿನ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದರೆ, ಯಾಕಂದರೆ ನಾವು ಎಷ್ಟೇ ಒಂದು ದುಡಿದ್ರು ಕೈಲಿ ದುಡ್ಡು ನಿಲ್ತಾ ಇಲ್ಲ, ಮತ್ತು ಹಾಗೆ ಯಾರೇ ಕಷ್ಟ, ಇವಾಗ ಸಾಲ ಅನ್ನೋದಿರುತ್ತೆ, ನಾವು ಆ ಕ್ಷಣಕ್ಕೆ ಸಾಲ ತೀರಿಸ್ಬೇಕು, ಆ ಕ್ಷಣಕ್ಕೆ ಯಾರೋ ಒಬ್ಬರು ನಮ್ಮ ಹತ್ರ ದುಡ್ಡು ಕಾಸು ಒಬ್ರಿಗೆ ಇವತ್ತು ನಾವು ಕೊಡಬೇಕು ಅನ್ನೋವಾಗ ಯಾರ ಹತ್ರ ಕೇಳಿದ್ರು ಸಾಲ ಹುಟ್ಟಲ್ಲ, ಯಾರು ಕೊಡಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆವಾಗ ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಇದನ್ನು ಒಂದು ಮೂರು ಏಲಕ್ಕಿ ಫ್ರೆಂಡ್ಸು, ಮೂರು ಏಲಕ್ಕಿ ಆಯಿತಾ, ಫಸ್ಟ್ನೇ ನಾನು ತಿಳಿಸ್ಕೊಡ್ತೀನಿ. ಈ ಥರ ಮೂರು ಏಲಕ್ಕಿ ಒಟ್ಟೊಳ್ಳಾಗಿರಬಾರ್ದು, ಟೊಳ್ಳಾಗಿರ್ಬಾರ್ದು, ಈ ಥರ ದಪ್ಪ ಇರಬೇಕು. ಈ ಥರ ದಪ್ಪ ಇರುವಂಥ ಸ್ವಲ್ಪ ಹಸುರಾಗಿರುವಂಥ ಮೂರು ಏಲಕ್ಕಿನ ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ ಯಾವಾಗಲೂ. ಮತ್ತು ನೀವು ಯಾರ ಹತ್ರನಾರು ಹಣಕಾಸಿಗೆ ಸ್ವಲ್ಪ ಸಾಲ ಕೇಳಬೇಕು, ತುಂಬ ಎಮರ್ಜೆನ್ಸಿ ಇದೆ ನಿಮಗೆ, ತುನ್ ಪ್ರಾಬ್ಲಮ್ ಆಗಿದೆ ಅಂತಂದರೆ ಯಾರು ಕೇಳಿದ್ರು ದುಡ್ಡು ಹುಟ್ಟಲ್ಲ ಅಂತ ಹೇಳ್ತಾರೆ. ಆವಾಗ ನೀವೇನಂದರೆ ಈ ಮೂರು ಏಲಕ್ಕಿನ ಜೊತೆಗೆ ತೊಗೊಂಡೋಗಿ ಖಂಡಿತ ನಿಮಗೆ ಯಾರು ಸಾಲ ಕೊಡಲ್ಲ ಅನ್ನೋರು ಖಂಡಿತ ನಿಮಗೆ ಸಾಲನ ಕೊಡ್ತಾರೆ. ಹಾಗೆ ಯಾರು ನಿಮ್ಮ ಹತ್ರ ಪ್ರೀತಿ ವಿಶ್ವಾಸದಲ್ಲಿ ನಂಬಿಕೆಗೆ ಅರ್ಹರಲ್ಲ ಅಂತ ಅಂತಿರ್ತಾರೋ ಅವರೇ ನಿಮಗೆ ಕರೆದು ದುಡ್ಡನ್ನ ಕೊಡ್ತಾರೆ. ಈ ಮೂರು ಏಲಕ್ಕಿನ ಎಲ್ಲಾರು ಯಾರ ಹತ್ರನ ದುಡ್ಡು ಕೇಳೋಕ್ಕೆ ಹೋಗಬೇಕು ಅಂದಾಗ ಒಂದು ಮೂರು ಏಲಕ್ಕಿನ ನಿಮ್ಮ ಜೊತೇಲಿ ಇಟ್ಕೊಂಡು ಹೋಗಿ, ಖಂಡಿತ ನಿಮಗೆ ಸಾಲ ಅನ್ನೋದು ಮತ್ತು ಹಾಗೆ ದುಡ್ಡು ತನ್ನ ತಾನಾಗಿ ಆಕರ್ಷಣೆ ಅನ್ನೋದು ಆಗುತ್ತೆ. ಹಾಗೆ ಮತ್ತು ಎರಡನೇದು ಬಂದು ಫ್ರೆಂಡ್ಸ್, ಯಾವಾಗಲೂ ನಿಮ್ಮ ಪರ್ಸಲ್ಲಿ ದುಡ್ಡು ಇದ್ದಂಗೆ ಇರಬೇಕು, ಯಾವಾಗಲೂ ದುಡ್ಡು ಖಾಲಿ ಆಗಬಾರ್ದು. ಯಾಕಂದರೆ ಕೆಲವರು ತಿಂಗಳ ಇಡೀ ದುಡಿತಾರೆ. ತಿಂಗಳ ಇಡೀ ದುಡಿದು ತಿಂಗಳಲ್ಲಿ ಆಗೋಷ್ಟೊಳಗೆ ಅವ್ರ ಜೋಬಲ್ಲಿ ಹತ್ತು ರೂಪಾಯಿ ದುಡ್ಡಿರಲ್ಲ, ತಿಂಗಳು ತುಂಬಾ ಪರದಾಡ್ತಾರೆ. ಅದು ಸರ್ವೇ ಸಾಮಾನ್ಯ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಇದೊಂದು ಇದು. ಯಾಕಂದರೆ ಪಾಪ ತಿಂಗಳ ಇಡೀ ಕಷ್ಟಪಡ್ತಾರೆ. ತಿಂಗಳ ಇಡೀ ಕಷ್ಟಪಟ್ಟು ತಿಂಗಳಲ್ಲಿ ನಿಜವಾಗ್ಲೂ ಹೇಳ್ಬೇಕು, ತಿಂಗಳ ಎಂಡಲ್ಲಿ ಅವ್ರ ಹತ್ರ ದುಡ್ಡೇ ಇರಲ್ಲ. ತಂದಿದ್ದ ದುಡ್ಡು ಏನಂದರೆ ಹತ್ತು ಇಪ್ಪತ್ತು ದಿನಕ್ಕೆ ಇ ಎಮ್ I ಕಟ್ಟೋದಿರುತ್ತೆ, ಮನೆ ಬಾಡಿಗೆ, ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಕೇಬಲ್ ಬಿಲ್, ಪ್ರತಿಯೊಂದಕ್ಕೂ ಕಳೆದು ಪಾಪ ಲಾಸ್ಟ್ ಅವರು ಒಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಳ್ಳೋಕ್ಕೂ ಇನ್ನೊಬ್ಬರ ಹತ್ರ ಸಾಲ ಅನ್ನೋದನ್ನ ಕೇಳಲೇಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ಇದೊಂದು ಸಮಸ್ಯೆ ಇದ್ದೇ ಇರುತ್ತೆ ಫ್ರೆಂಡ್ಸ್, ಯಾರಿಗಿಲ್ಲ ಅಂತಿಲ್ಲ. ಯಾಕಂದರೆ ನಮ್ಮ ಮಿಡ್ಲ್ ಕ್ಲಾಸ್ದು ಕಮಿಟ್ಮೆಂಟ್ ಅಷ್ಟುಗಳಿರುತ್ತೆ. ಅವಾಗ ಏನಂದರೆ ನೀವು ತಿಂಗಳಲ್ಲಿ ನಂದಲ್ಲ ಅನ್ನಂಗೆ ಎರಡು ಏಲಕ್ಕಿ ಕಾಯಿನ ದಪ್ಪಾಗಿರಬೇಕು, ಆ ಎರಡು ಏಲಕ್ಕಿ ಕಾಯಿನ ನಿಮ್ಮ ಪಾಕೆಟ್ ಮನೇಲಿ ಸೈಡಲ್ಲಿ ಯಾರಿಗೂ ಕಾಣದಂತೆ ಅದನ್ನು ಸೋಮವಾರ ದಿನ ಬೆಳಗ್ಗೆ ಸ್ನಾನ ಗೀನೆಲ್ಲ ಮುಗಿಸ್ಬಿಟ್ಟು ಸೋಮವಾರ ದಿನ ಎರಡು ಏಲಕ್ಕಿ ಕಾಯಿನ ತೆಗೆದು ನಿಮ್ಮ ಪರ್ಸಲ್ಲಿ ಯಾರಿಗೂ ಅದು ಕಾಣಿಸ್ಕೋಬಾರ್ದು, ಆ ಥರ ಯಾವ್ದಾರ ಒಂದು ಮೂಲೆಯಲ್ಲಿ ಎರಡು ಏಲಕ್ಕಿ ಕಾಯಿನ ಇಟ್ಟು ನೋಡಿ, ನಿಮ್ಮಲ್ಲಿ ನಿಮ್ಮ ಹತ್ರ ದುಡ್ಡು ಕಾಸು ಓಡಾಡ್ಕೊಂಡಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ನನಗೆ ಒಬ್ಬರು ಹೇಳಿದ್ದಂಥದ್ದು, ಅದನ್ನು ನಾನು ಫಾಲೋಟ್ ಮಾಡಿರೋದು, ನನಗೆ ಅನುಭವ ಆಗಿರೋದು. ನನಗೆ ಇಲ್ಲ ಅಂದ ಕಡೆ ಇವತ್ತು ದುಡ್ಡಿಲ್ಲ ಅನ್ನೋಷ್ಟರೊಳಗೆ ನಂದು ಏನಾರು ಒಂದು ಆದ ತಕ್ಷಣ ನಾನು ತಕ್ಷಣ ಹೋಗಿ ಒಂದು ಮಾಡ್ಕೊಳ್ಳೋದೇ ನಾನು ಏಲಕ್ಕಿಯಿಂದನೇ. ಹಾಗಾಗಿ ಓಂ ನಮಃ ಶಿವಾಯ ಅಂತ ಹೇಳಿ ಒಂದು ಐದು ಬಾರಿ ಹೇಳಿ ಆ ಏಲಕ್ಕಿ ಕಾಯಿನ ಸೋಮವಾರ ದಿನ ಇಡಿ, ಖಂಡಿತ ನಿಮಗೆ ಹಣಕಾಸು ತನಗೆ ತಾನೇ ನಿಮ್ಮ ಕೈಲಿ ನಿಲ್ಲಕ್ಕೆ ಓಡಾಡುತ್ತೆ. ಅದು ಖಂಡಿತ ಫ್ರೆಂಡ್ಸ್. ಇದು ನನಗೆ ತುಂಬಾ, ಯಾಕಂದ್ರೆ ನಾನು ಎಷ್ಟೇ ದುಡಿದ್ರೂ ನಿಲ್ತಾ ಇದ್ದಿಲ್ಲ. ಆವಾಗ ನಾನು ಇದೊಂದು ಚಮತ್ಕಾರ ಮಾಡಿದ್ಮೇಲೆ ತಿಂಗಳಲ್ಲಿ ಇಷ್ಟಿಡೋಕ್ಕಾಗಿದ್ರು ಇಷ್ಟಾದ್ರೂ ನಾನು ಇಟ್ಟೇ ಇಟ್ಟಿರ್ತೀನಿ. ಮತ್ತು ಹಾಗೆ ತುಂಬಾ ಕೆಲವ್ರಿಗೆ ನಿದ್ದೆ ಬರಲ್ಲ ಫ್ರೆಂಡ್ಸ್, ರಾತ್ರಿ ಟೈಮ್ ಏನೋ ಯೋಚನೆ ಮಾಡ್ತಾರೆ, ನಿದ್ದೆ ಬರಲ್ಲ. ಹಾಗಾಗಿ ಅವ್ರಿಗೇನಂತಂದರೆ ಏನೆಲ್ಲೋ ಚಿಂತೆಗಳು, ಏನೇನೋ ಒಂಥರ ಮೈಂಡ್ ಸೆಟ್ಟಲ್ಲಿ ಇದಾಗ್ತಾ ಇರುತ್ತೆ. ಅವಾಗ ಏನು ಮಾಡಿ ಅಂದರೆ ಐದು ಏಲಕ್ಕಿ ಕಾಯಿನ ತಗೊಂಡು ಒಂದು ಗಂಟು ಮಾಡಿ ನಿಮ್ಮ ತಲೆ ಹತ್ರ ಇಟ್ಟು ಮಲಗೋದ್ರಿಂದ ತುಂಬಾ ಚೆನ್ನಾಗಿ ನಿಮಗೆ ಯಾವುದೇ ಥರ ಕೆಟ್ಟ ಕನಸಾಗಲಿ, ಯಾವುದೇ ಥರ ಒಂದು ಮನ ಒಂಥರ ಇದಾಗದಿದ್ದಂಗೆ ಕಣ್ಣು ತುಂಬ ನಿದ್ದೆ ಮಾಡ್ತೀರಾ. ತಾಯಿ ಲಕ್ಷ್ಮೀ ತಾಯಿ ಹೆಸರು ಹೇಳ್ಕೊಂಡು ಒಂದು ಬಿಳಿ ಬಟ್ಟೆಯಲ್ಲಿ ಐದು ಏಲಕ್ಕಿ ಕಾಯಿನ ಹಾಕ್ಬಿಟ್ಟು ತಲೆ ದಿಂಬತ್ರ ಇಟ್ಟು ಮಲಗೋದ್ರಿಂದ ನಿಮಗೆ ಬೇಗನೆ ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ, ಹಾಗೆ ಒಳ್ಳೆ ನಿದ್ದೆ ಬರುತ್ತೆ, ಮೈಂಡೆಲ್ಲ ಪ್ರಶಾಂತವಾಗಿರುತ್ತೆ ಫ್ರೆಂಡ್ಸ್. ಇದು ನನಗೆ ನನ್ನ ಹಿರೀಕರು ನನಗೆ ತಿಳಿಸ್ಕೊಟ್ಟಿರೋದು, ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಆರೋಗ್ಯ ವಿಷಯದಲ್ಲಿ ಬಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಫ್ರೆಂಡ್ಸ್. ಊಟ ಆದ ತಕ್ಷಣ ಎರಡು ಒಂದು ಏಲಕ್ಕಿ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ನಾವು ಜಾಸ್ತಿ ಓವರಾಗಿ ತಿಂದಾಗ ನಮ್ಗೆ ಹೊಟ್ಟೆಲಿ ಏನು ಸಮಸ್ಯೆ ಬರಲ್ಲ, ಪ್ರತಿಯೊಂದು ಇದೆ ನಮ್ಗೆ ಏಲಕ್ಕಿ ಕಾಯಿ. ಆದರೆ ಫ್ರೆಂಡ್ಸು ತುಂಬ ಜನ ಹೇಳ್ತೀನಿ ಕೇಳಿ, ಯಾವಾಗಲೂ ಪರ್ಸಲ್ಲಿ ಏಲಕ್ಕಿ ಕಾಯಿನ ಇಟ್ಟದಂಗೆ ಇಟ್ಟಿರಿ, ಯಾವಾಗಲೂ ಏಲಕ್ಕಿ ಕಾಯಿನ ಇಟ್ಕೊಂಡೇ ಇರಿ.
ಎಂಥ ಪರಿಸ್ಥಿತಿ ಇರಲ್ಲ. ಈಗ ಹೋಟೆಲಿಗೆ ಹೋದರೂ ಒಬ್ಬೊಬ್ಬರಿಗೆ ಊಟ ಸೆಟ್ ಆಗಲ್ಲ. ಆವಾಗ ಏನಂದರೆ ಒಂದು ಏಲಕ್ಕಿನ ತೆಗೆದು ಬಾಯಿ ಒಳಗೆ ಹಾಕೋದ್ರಿಂದ ನಮಗೆ ಯಾವುದೇ ಥರ ಫುಡ್ ತಿಂದರೂ ನೀಟಾಗಿ ಜೀರ್ಣ ಆಗುತ್ತೆ. ಅಷ್ಟು ಶಕ್ತಿ ಈ ಏಲಕ್ಕಿ ಕಾಯಿನಿದೆ. ಈ ಏಲಕ್ಕಿ ಕಾಯಿ ಸಣ್ಣದಾಗಿರ್ಬೋದು, ಇದ್ರ ಚಮತ್ಕಾರ ಮಾತ್ರ ಹಲವು ಇದೆ. ಮತ್ತು ಹಾಗೆ ನೀವು ಯಾ ಈ ಹಳ್ಳಿ ಸೈಡಲ್ಲಿ ಏನು ಅಂತಂದರೆ, ಹಳ್ಳಿ ಸೈಡಲ್ಲೂ ಅಷ್ಟೇ ಹೋಟೆಲ್ಗಳಲ್ಲೆಲ್ಲ ಈ ಮದ್ದು ಅಂತ ಹಾಕ್ತಾರೆ. ಅಡುಗೆ ಮನೆಗೆ, ಮದುವೆ ಮನೆಗಳಿಗೆ ಹೋಗಲಿ ಅಲ್ಲೂ ಮದ್ದಾಕ್ತಾರೆ. ಹಳ್ಳಿ ಮನೆಗಳಲ್ಲಿ ಒಬ್ಬೊಬ್ಬರದು ಮನೆಗಳಲ್ಲಿ ಹೋದರೆ ಈ ಕಡೆ ಮಲಸೀಮೆಗಳಲ್ಲೇ ಜಾಸ್ತಿ ಇಕ್ಕು ಮದ್ದು, ಕೈ ಮದ್ದು ಅಂತ ಹಾಕ್ತಾರೆ. ಅದಕ್ಕೆ ಫ್ರೆಂಡ್ಸ್, ಯಾರದೇ ಮನೆ ಊಟಕ್ಕೆ ಹೋಗಲಿ, ಊಟ ಆದ ತಕ್ಷಣ ಒಂದು ಏಲಕ್ಕಿನ ಬಾಯಿಗೆ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಥರ ಅವ್ರು ಯಾವುದೇ ಮದ್ದು ಹಾಕಿರಲಿ ಏನೇ ಇರಲಿ ಎಲ್ಲನೂ ತೆಗೆದಾಕೋ ಶಕ್ತಿ ಈ ಏಲಕ್ಕಿ ಕಾಯಿಗಿದೆ. ಅಷ್ಟು ಶಕ್ತಿ ಇದೆ. ಎಲ್ಲೇ ಹೋಗಲಿ, ಯಾರ ಮನೆದೇ ಊಟಕ್ಕೆ ಹೋಗಲಿ, ಯಾಕಂದರೆ ನಿಮ್ಮ ಆರೋಗ್ಯ, ನಿಮ್ಮ ಸೇಫ್ಟಿ ತುಂಬಾ ಮುಖ್ಯ. ಯಾಕಂದರೆ ಇತ್ತೀಚಿನ ದಿನಗಳಲ್ಲೇ ನಡೀತಿರೋದಂದರೆ ಕೈ ಮದ್ದು, ಕೈ ಮದ್ದು, ಕೈ ಮದ್ದು ಇದೊಂದೇ ನಡೀತಿರೋದು. ಅದಕ್ಕೆ ಶಾಶ್ವತವಾಗಿ ಪರಿಹಾರ ಇದೇನೆ, ಓಕೆನಾ? ನೀವು ಊಟ ಆದ ತಕ್ಷಣ ಒಂದು ಏಲಕ್ಕಿ ಅಗದು ಚೆನ್ನಾಗಿ ಅಗದು ತಿನ್ನೋದ್ರಿಂದ ನಮ್ಗೆ ಯಾವುದೇ ಹೊಟ್ಟೆ ಒಳಗೆ ಒಂದು ವಿಷ ಸೇರಿರಲಿ ಏನೇ ಆಗಲಿ ನೀಟಾಗಿ ಜೀರ್ಣ ಆಗುತ್ತೆ. ಮತ್ತು ಹಾಗೆ ಬಂದರೆ ನಾವು ನೀವು ರುಚಿಕರವಾಗಿ ಪಾಯಸಕ್ಕೆ ಉಪಯೋಗಿಸ್ತೀವಿ, ಮತ್ತು ಹಾಗೆ ನಿಂಬೆಹಣ್ಣು ಶರ್ಬತ್ಗೆ ಯೂಸ್ ಮಾಡ್ತೀವಿ. ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಎಲ್ಲ ಸ್ವೀಟ್ಗೆ ಪ್ರತಿಯೊಂದಕ್ಕೂ ನಾವು ಏಲಕ್ಕಿನ ಉಪಯೋಗಿಸೇ ಹೋಗ್ತೀವಿ. ಅಂದರೆ ಇದರಿಂದ ಧನ ಲಾಭಗಳು ಜಾಸ್ತಿ ಫ್ರೆಂಡ್ಸು. ಈ ಏಲಕ್ಕಿಯಿಂದ ನಮಗೆ ಯಾವಾಗಲೂ ಪರ್ಸಲ್ಲಿ ನಾವು ಏಲಕ್ಕಿ ಕಾಯಿನ ಇಟ್ಕೊಂಡು ಓಡಾಡ್ತಾ ಇದ್ರೆ ನಮ್ಮ ಕೈಲಿ ದುಡ್ಡು ತನ್ನ ತಾನಾಗೆ ಆಕರ್ಷಣೆ ಮಾಡ್ಕೋತಿದೆ. ನಾನು ಅವಾಗೆಲ್ಲ ನಮ್ಮ ಮೂಢನಂಬಿಕೆ ಅನ್ಕೊತಿದ್ದೆ, ಆದರೆ ಇದನ್ನು ನಾನು ಉಪಯೋಗಿಸಿದ್ಮೇಲೆ ಇದ್ರದ್ದು ಚಮತ್ಕಾರಗಳೇನು ಅಂತ ನಂಗೆ ಅರ್ಥ ಆಯಿತು. ನಿಜ ಫ್ರೆಂಡ್ಸ್, ನಿಜ. ಎಷ್ಟೋ ಟೈಮಲ್ಲಿ ತಿಂಗಳ ಇಡೀ ದುಡ್ಡು ತಿಂಗಳ ದುಡ್ಡು ಇರ್ತಿದ್ದಿಲ್ಲ. ಯಾರೋ ಒಬ್ರು ಹೇಳಿದ್ಮೇಲೆ ಅದನ್ನು ನಾನು ಟ್ರೈ ಮಾಡಿದೆ ಫ್ರೆಂಡ್ಸ್. ಟ್ರೈ ಮಾಡಿದ್ಮೇಲೆ ನಂಗೆ ನಿಜ ನನ್ಗೆ ಅಂದರೆ ಆಶ್ಚರ್ಯನೇ ಆಯಿತು. ಯಾವಾಗಲೂ ದುಡ್ಡು ಇಲ್ಲ ಅನ್ನೋಂಗಿಲ್ಲ, ಯಾವಾಗಲೂ ದುಡ್ಡು ಕಾಸು ಓಡಾಡ್ತಾ ಇರುತ್ತೆ, ಅದಂತೂ ಸತ್ಯದ ಮಾತು. ಹಾಗೆ ಇದು ಜನನ ಆಕರ್ಷಣೆ ಮಾಡುತ್ತೆ, ಹಾಗೆ ದುಡ್ಡನ್ನು ಚೆನ್ನಾಗಿ ಆಕರ್ಷಣೆ ಮಾಡಿಸ್ತದೆ ಫ್ರೆಂಡ್ಸ್. ಏಲಕ್ಕಿ ಅನ್ನೋದು ನೆಗ್ಲೆಕ್ಟೇ ಅಲ್ಲ ಹೇಳಬೇಕು ಅಂತಂದರೆ. ಮತ್ತು ಹಾಗೆ ಏಲಕ್ಕಿಯಿಂದ ಬಾಯಿ ಹುಣ್ಣಾಗಿರುತ್ತೆ ನೋಡ್ರಿ, ಕೆಲವ್ರಿಗೆ ಬಾಯಿ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಹಾಗೆ ಬಾಯಿ ಹುಣ್ಣಾಗಿರೋರ್ಗೂ ಅಷ್ಟೇ ಇದು ಸ್ವಲ್ಪ ಹೀಟು ಅಂತ ಹೇಳ್ತಾರೆ. ಹೀಟು ಅನ್ನೋದಕ್ಕಿಂತ ಬಾಯಲ್ಲಿ ಒಪ್ಳೆ ಥರ ಬರುತ್ತೆ ನೋಡ್ರಿ, ಸೈಡಲ್ಲೆಲ್ಲ ಒಪ್ಳೆ ಥರ ಬರುತ್ತಲ್ಲ, ಆಗ ಏಲಕ್ಕಿನ ಅಗಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಇದು ಜೀರ್ಣಕ್ರಿಯೆಗೂ ಸರಿ. ಆಮೇಲೆ ಈ ಕೆಲವರು ದೃಷ್ಟಿ ತೆಗ್ದಾಕಕ್ಕೂ ಉಪಯೋಗಿಸ್ತಾರೆ ಇದನ್ನು. ಒಂದು ಯಾವ್ದಾದ್ರು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂತಂದಾಗ ಇದನ್ನು ಅರ್ಶಿಣದ ಅರ್ಶಿಣದೊಳಗೆ ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಕುಡಿತಾರೆ, ಆಗ ತುಂಬಾ ಒಳ್ಳೆಯದಾಗುತ್ತೆ ಇದು. ಮತ್ತು ಹಾಗೆ ಜೀರ್ಣಕ್ರಿಯೆಗೆ ಒಳ್ಳೆಯದು. ಆಮೇಲೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಲೇಪನ ತೆಗಿಬೇಕಾದ್ರೆ ಇದನ್ನು ಅದ್ರ ಜೊತೆಗೆ ಹಾಕ್ಕೊಡ್ತಾರೆ. ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಎಷ್ಟು ಅಂತಂದರೆ ನನಗೆ ಒಂದೊಂದು ಹೇಳ್ಕೊಂಡು ಹೋಗ್ತಾ ಇರಬೇಕು ಅನ್ನಿಸ್ತಾ ಇರುತ್ತೆ. ಆದರೆ ಏಲಕ್ಕಿ ಕಾಯಿಂದ ಹಣ ಆಕರ್ಷಣೆ ಮಾತ್ರ ಬೇಗನೆ ಇದು ಫಟಾಫಟ ಆಗುತ್ತೆ. ಬೇಕಾದ್ರೆ ಒಂದು ತಿಂಗಳು ನೀವು ಸೋಮವಾರ ದಿನ ಇದನ್ನು ಉಪಯೋಗಿಸಿ ಉಪಯೋಗಿಸ್ಬಿಟ್ಟು ಆಮೇಲೆ ನೋಡಿ ಚಮತ್ಕಾರನ ನೀವೇ ಅನ್ಕೋತೀರ, ಹೌದಾ ನಿಜ ಇಷ್ಟೊಂದೆಲ್ಲ ಶಕ್ತಿ ಇದೆಯಾ ಏಲಕ್ಕಿ ಕಾಯಿಂದ ಅಂತ. ಓಂ ನಮಃ ಶಿವಾಯ ಅಂತ ಹೆಸ್ರು ಹೇಳಿ, ದೇವ್ರನ್ನ ಹೆಸ್ರು ಹೇಳಿ ಸೋಮವಾರ ದಿನ ನಿಮ್ಮ ಪರ್ಸಲ್ಲಿ ಯಾರಿಗೂ ಕಾಣ್ದಂಗೆ ಎರಡು ಏಲಕ್ಕಿ ಇಡಿ, ಖಂಡಿತ ನಿಮ್ಮಲ್ಲಿ ದುಡ್ಡು ಕಾಸು ಓಡಾಡ್ತಾ ಇರುತ್ತೆ. ಫ್ರೆಂಡ್ಸ್, ಏಲಕ್ಕಿ ಅಂದ್ರೇ ಮತ್ತು ನನಗಂತೂ ಫ್ರೆಂಡ್ಸ್ ಏಲಕ್ಕಿನ ನಾನು ಒಯ್ತಾ ಬರ್ತಾ ಸುಮ್ಮನೆ ತಿಂತಾನೆ ಇರ್ತೀನಿ. ಮತ್ತು ಹಾಗೆ ನಮ್ಮ ಬೊಜ್ಜು ಕರ್ಗೋಕ್ಕೂ ನಮ್ಮ ಬೊಜ್ಜು ಕರ್ಗೋಕ್ಕೂ ಏಲಕ್ಕಿ ಕಾಯಿ ತುಂಬಾ ಸಹಕಾರಿಯಾಗುತ್ತೆ. ಯಾಕಂದರೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಜೀರ್ಣ ಆಗಲ್ಲ. ಆಗ ಎರಡು ಏಲಕ್ಕಿನ ಚೆನ್ನಾಗಿ ಆಗಿದ್ರೆ ನೀಟಾಗಿ ನಮ್ಮ ಮೋಷನ್ ಹೋಗೋದಾಗಲಿ ಯೂರಿಂಗ್ ಹೋಗೋದೇ ಆಗಲಿ ಎಲ್ಲ ಸಲೀಸಾಗುತ್ತೆ. ಮತ್ತು ನಮ್ಮ ಹೊಟ್ಟೆ ತುಂಬ್ದಂಗೆ ಏನಕ್ಕಿದ್ರು ಫ್ರೀಯಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದು ಏಲಕ್ಕಿ ತಿನ್ನೋದು ಅಭ್ಯಾಸ ಮಾಡಿ. ರಾತ್ರಿ ಮಲಗಬೇಕಾದ್ರೂ ಒಂದೊಂದು ಏಲಕ್ಕಿ ತಿನ್ನೋದು ಅಭ್ಯಾಸ ಮಾಡಿ. ಯಾಕಂದರೆ ರಾತ್ರಿ ಊಟ ಆದಮೇಲೆ ಒಬ್ಬೊಬ್ಬರಿಗೆ ಬಾಯಿ ಸ್ಮೆಲ್ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಹತ್ರ ಕೂತ್ಕೊಳ್ಳಿ, ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ. ಅಂಥವ್ರು ಇದನ್ನು ಉಪಯೋಗಿಸಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫ್ರೆಂಡ್, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೋ ಇತ್ತೀಚೆಗೆ ನಾನು ವೀಡಿಯೋಗಳೇ ಹೋಗ್ತಾಯಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ ದಯವಿಟ್ಟು ತಿಳಿಸಿ, ಅದಕ್ಕೆ ತಕ್ಕಾಗ ನಾನು ನೆಕ್ಸ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you.